ಇವತ್ತು ಈ ಮಠಕ್ಕೆ ನಾವು ನಿಂತಿವಂದ್ರು ನಾವ್ ಈ ಲೋಕಕ್ಕ ಅಂಬಿಗಾಲ್ ಇಟ್ಕೊಂತ ಬರ್ಬೇಕಾದ್ರೆ ನಮ್ಮ ಪಿ ಕೆ ಬಾಸ್ ಸಾಂಗ್ ಹಾಡ ಹಾಡ್ಕೊತ ಅಭಿಮಾನಿಯಾಗಿ ಹತ್ತು ವರ್ಷ ಬಿಟ್ಟು ಕೇಳಿದ್ರು ನಾನು ಪಿ ಕೆ ಬಾಸ್ ಅಭಿಮಾನಿ ನತ್ತನ ಹೇಳ್ತೀನಿ ನಾವ್ ಎಟ್ಟ ಬೆಳದ್ರು ಕೂಡ ಮೊದಲ್ ಯಾರ ಅಭಿಮಾನಿ ನಾವು ಪಿ ಕೆ ಬಾಸ್ ರ ಅವ್ರ ಅಭಿಮಾನಿಯನ್ನ ನಿನ್ನ ಪ್ರೀತಿಗೆ ನಾ ಯಾವತ್ತೂ ಚಲೋ ಈಗ ಚಾಸ್ಮಾ ಅಲ್ಲದ ಚೇಸ್ಮಾ

ಮಕ್ಕಳಲ್ಲ ಮುತ್ತಿನಂತ ದೇವ್ರ ಗುಟ್ಟು ಮಕ್ಕಳು ಆ ನೂರಾರು ಜನ್ಮ ತಪಸ್ಸು ಮಾಡಿದ ಮಕ್ಕಳವ್ರು ಓಕೆ ಥ್ಯಾಂಕ್ ಯು ಈಗ ಕೇಳಿ ಮತ್ತೊಂದು ಸುಗಸಾದ ಗೀತೆ ಬೆಳಿಗ್ಗೆ ಆರಾಮ್ ಜಾಗಿತ್ತ ಆರಾಮ್ ಹೋಗಿ ಸಾಯ್ಬಹುದಾಗಿತ್ತ ರಾತ್ರಿ ಯಾಕೆ ಹೋದ್ರಿ ನೀವು ನೀ ಯಾಕೆ ರಾತ್ರಿ ಸಾಕ ಹೋಗಿದ್ದೀ ಎಲ್ಲ ಸನಾರ ಹ ಒಂದ್ ನಿಮಿಷ ಎಲ್ಲ ಅನ್ನ ಒಂದು ವಿನಂತಿ ಮಾಡ್ಕೊಳ್ತೇವೆ ಯಾರು ಕೂಡ ಮಾಡಬೇಡ್ರಿ ಯಾಕಂತಂದ್ರೆ ಇಲ್ಲಿ ಎಲ್ಲರೂ ಕಲೆಯನ್ನ ಎಂಜಾಯ್ ಮಾಡಾಕ್ ಬಂದಾರ ಸಾಂಗ್ ಕೇಳಕ್ ಬಂದಾರ ಕೆಳಗಡೆ ಅಥವಾ ಎಡಭಾಗ ಮತ್ತು ಬಲಭಾಗ ಕುತ್ಕೊಂಡ್ ನೋಡ್ರಿ ದಯಮಾಡಿ ಅಲ್ಲಿರ್ಕ ಎಲ್ಲಾ ಅಂಟಮರಿಗೆ ಕನ್ನಡ ತಿಳಿದಿತ್ತಂತ ತಿಳ್ಕೊಂಡಿನಿ ಕನ್ನಡ ತಿಳಿದಿತ್ತು ಒಂದೇ ನಿಮಿಷ ಕೆಳಗೆ ಇರಿ ಅಂತಂದ್ರೆ ಪೊಲೀಸ್ ಇಲಾಖೆಗೆ ನಾವು ಅವರ ತಮ್ಮ ತಾಬಾಕ್ ತಗೋತಾರ ನೋಡ್ರಿ ಏ ನಿಮ್ ಹೇಳಿದ್ರೆ ಏಯ್ ನಿಮ್ ಕನ್ನಡ ತಿಳಿದತಿಲ್ಲ ಕಾರ್ಯಕ್ರಮ ಇನ್ನೊಂದು ನಿಮ್ಮ ಕಮಿಟಿ ಅವರಿಗೆ ಆಮೇಲೆ ಫೋಟೋ ಹೊಡ್ಸ್ಕೊಳಕ್ ಹೇಳ್ರಿ ಯಾಕಂದ್ರೆ ಡಿಸ್ಟರ್ಬ್ ಮಾಡಬೇಡ್ರಿ ಸಾವಿರಾರು ಜನ ಫೋಟೋ ಹೊಡ್ಸ್ಕೊಳಕ್ ನಿಂತಾರ ಅವ್ರ ಡ್ಯೂಟಿ ಅವ್ರೆ ಡಿಸ್ಟರ್ಬ್ ಮಾಡತ್ತಾರ ಪಾಪ ಹುಡುಗರು ಹೇಳಕತ್ತಾರ ಅವರೇ ಇದು ಮಾಡತ್ತಾರ ಅಂತ ಹೇಳಿ ದಟ್ ಅವ್ರಿಗೆ ಹೇಳ್ಬಿಡ್ರಿ ಅವರು ಆಮೇಲೆ ಇರ್ತಾರೆ ಅವ್ರ ಪರ್ಸನ್ ಇರ್ತಾನ ಮಹಿಳೆಯರು ಇರ್ತಾನ ಇನ್ನ ಮೂರು ತಾಸು ಇಲ್ಲೇ ಇರ್ತಾನ ಅವ್ರ ಆಮೇಲೆ ಕೊಡ್ತೀವಿ ಸುಳಕ್ರಿ ಅವರ ಮನವಿಯನ್ನ ನಾವೆಲ್ಲರೂ ಸ್ವಾಗತಿಸೋಣ ಯಾಕ ಪಾಪ ಅವರು ಮೊಬೈಲ್ ಹಿಡ್ಕೊಂಡು ನಿಂತಾರ ನಾವು ತೋರಿಸ್ಕೊತ ಅಂತ ಹೇಳಿ ಅವರ ಅವ್ರ ಸ್ವಾಗತಿಸ್ಕೊಂಡು ಕಲೆಯನ್ನ ಬೆಳ್ಸೋಣ ಓಕೆ ಧನ್ಯವಾದಗಳು ಹೇಳ್ತಾ ಈಗ ನೋಡೋಣ ಒಂದು ವಿಶೇಷ ಒಂದು ಡ್ಯಾನ್ಸ್ ಅನ್ನ ತೆಕೊಂಡು ಬರ್ತಾ ಇದೀವಿ ನಮ್ಮ ಸ್ನೇಹ ಡ್ಯಾನ್ಸ್ ಮಾಡಕ್ಕೆ ಬರ್ತಾ ಎಲ್ಲರೂ ಕೂಗೋಣ್ರಿ ಏ ಇನ್ನು ಜಾಸ್ತಿ ಸೌಂಡ್ ಬರ್ಬೇಕ ನೀವು ಜಾಸ್ತಿ ಸೌಂಡ್ ಕೂಗೊಂಡಿದ್ರೆ ಹಾಕಿ ಅಷ್ಟೇ ಡ್ಯಾನ್ಸ್ ಮಾಡ್ತಾ ಇಲ್ಲ ಅಂದ್ರೆ ಹೋಗ್ಬಿಡ್ತಾವ್ ನೋಡು ಓಕೆ ರೆಡಿ ನೋಡೋಣ ಒಂದು ವಿಶೇಷವಂತ ಒಂದು ಮರಾಠಿ ಲವಣಿ ಗೀತೆಗೆ ನೃತ್ಯವನ್ನು ತಗೊಂಡು ಬರ್ತಾ ಇದೀವಿ ನಮ್ಮ ತಂಡದ ನೃತ್ಯಗಾರ್ತಿ ಸ್ನೇಹ ಅವರಿದ್ದ ರೆಡಿ ಲಕ್ಷ್ಮಿ ಅವರ ಕಂಡು ಒಂದು ಅದ್ಭುತವಾದ ಗೀತೆ ಬಾವಿ ಅಯ್ಯ ಚಿಕ್ಕೂರಿನ ಚಿಕ್ಕ ಸೊಸೆ ಹಾ ಅಂತ ಅನ್ಕೋ ನನ್ ಈ ಊರಿನ ನಾನು ಮುದ್ದಿನ ಮಗಳು ಯಾವ ಹೇಳ್ದ ನಾನೇ ಹೇಳಿ ಏನ್ ಎಲ್ಲಾರ ಅಣ್ಣ ತಮ್ಮಣ್ಣ ಕತ್ರಿ ಅನ್ನ ಮಟಕ್ ಹೋಗುದ ಹಂಗ ಬೈ ನಿಜಾಡ್ರಿ ನೀ ನಮ್ಮ ಅಣ್ಣ ತಂಬ್ರಿಲ್ಲ ಕೈ ಹತ್ರೀ ಕೈ ಹತ್ರೀ ನನ್ನ ಕಡೆ ಅಣ್ಣ ಅನಿಸ್ಕೊಳೋರ್ ಕೈ ಹತ್ತಬೇಕು ಎಲ್ಲವು ಹಿಂಗಯ್ಯೋ ಥಂಡಿ ಹತ್ತೈತಿ ಭಾಳ ಆ ನೀ ಚಾಟ್ನ್ಯಾಗ ಅದ ಎದಕ್ ಮಾಡ್ತಾ ಇಲ್ಲ ಹೊರಗ ಹೋಗ್ಯಾದ ಹಾ ನಮ್ಮ ಅಕ್ಕಗಳು ಬಾಳ್ ಗಟ್ಟಿ ಆ್ಯಕ್ಚುಲಿ ಹೆಣ್ಮಕ್ಳ ಗಟ್ಟಿ ಅಂತ ಹೇಳ್ತಾರ ಇಷ್ಟು ಇಷ್ಟು ತಂಡಾಗ ನನ್ಗ ಲಕ್ಷ್ಮಿ ಬಿಜಾಪುರ್ ನೋಡ್ಬೇಕಂತ ಇಷ್ಟು ಜನ ಬಂದಿರಲ್ಲ ಸು ಭಾಳ ಖುಷಿ ಆಯ್ತು ನನಗ ಅನಾ ಲಕ್ಷ್ಮಿ ನೋಡಾಕ್ಯತ ಮಂದಿ ಮಂದಿರಿ ಕೈ ಹತ್ರ ಅಯ್ಯೋ ನಾಲ್ಕು ಎರಡ್ ಆರು ಎಂಟು ಹತ್ತು ಪರ್ಶೋಣ್ಣನ ಮೈಲಾರಿನ ನೀ ನಾಳೆ ಬಿಟ್ಟು ಸೂಸೈಡ್ ಮಾಡ್ಕೊಂಡ್ ಏ ಆಕ ಅವ್ರು ತಣ್ಣ ಹತ್ತೈತಿ ಕೈ ಪರ್ಸೋಕ ಹೆಕಂತರೀ ದೋಸ್ತಿ ಸರ್ಕಾರ ಅಕ್ಕ ನಮ್ ಹೆಣ್ಮಕ್ಳು ಹೆಣ್ಮಕ್ ಆಸಾ ಆಗೋದು ಬಾಳ ಇಷ್ಟ ಹುಲಿ ನಮ್ಮ

ನಮ್ಮ ಕಮಿಟಿ ಅವರಿಂದ ನಮ್ಮ ಆರಕ್ಷಕ ಸಿಬ್ಬಂದಿ ಅವರಿಗೆ ಒಂದು ಅತಿಥಿ ಸತ್ಕಾರದ ಕ್ಷಣಗಣನೆ ಈಗ ಲಕ್ಷ್ಮಿ ಅವರ ಕಂಡ ಸೀರಿಲಿ ಒಂದು ಅದ್ಭುತವಾದ ಗೀತೆ ಹಚ್ಚಪ್ಪಿ ನೀವು ಒಂದ ಗಜ್ಜಿಗೆ ಅಭಿ ನೋಡೋ ಪುಣ್ಯ ಮಾಡಿ ಅಪ್ಪ ನಾನಿ ಆ ನಿಜವಾಗಿ ಧನ್ಯವಾದಗಳು ಒಳ್ಳೆ ಕಲಾವಿದರು ನಮ್ಮ ಲೋಕಾಪುರ ಪ್ರತಿಭೆ ನಮ್ಮ ಬ್ರದರ್ ಅದ್ಭುತವಾದ ಕಲಾವಿದರು ಹಾ ನಾ ನಿಮ್ ನಿಮ್ ಸಾಮಾನ್ಯ ತಗೋರಿಪಾ ಹಾ ಈಗ ನಮ್ಮ ಪರ್ಸೋನನ್ ಅವರ ಕಂಡ ಸರಿಯಲ್ಲಿ ನಮ್ಮ ಬೆಂಕಿ ಬಸವನ್ನ ಹಾಡಿರುವಂತ ಗೀತೆ ಸಾವುಕಾರತಿ ಸಾವುಕಾರತಿ ನನ್ನ ಎಲ್ಲಿ ನೋಡಿದಿರ್ತಾ ಇಡ್ತೀರಿ ರೆಡಿ ಕಟ್ಔಟ್ ಕಂಟಪು ನನಗೆ ಗೊತ್ತಿಲ್ಲ ಲೋಕಾಪುರದಾಗ ಹಾ ಮೈಕ್ ಕೊಡ್ರಿ ಅಲ್ಲಿ ಸರ್ ಬರ್ತಡೇ ಇದ್ದಾಗ ಅವೇ ಸರ್ ಬರ್ತಡೇ ಮ್ಯಾಗ ಬಂದಿಲ್ಲ ಅವರು ಅದಕ್ಕೆ ನಮ್ಮದ ಲೋಕಾಪುರದ ಗಣೇಶ್ ನಬ್ಬದಾಗ ಹೋಗಿದ್ದೀವಿ ಗೊತ್ತಾ ನೋಡ್ ನೆನಪ್ ಮಾಡ್ಕೊ ನೀನು ನೀನು ಒಂದೇ ವೇದಿಕೆ ಮೇಲೆ ಕೈ ಹಿಡಿದು ಕುಣಿದಿದ್ದು ಮಾಲಿನ ಬದಲು ಮಾಡಿದ್ದು ಒಂದೇ ಪ್ಲೇಟ್ ಅಲ್ಲಿ ಪಾನಿಪುರಿ ತಿಂದಿದ್ದು ಒಂದೇ ಮನೆಯಲ್ಲಿ ಊಟ ಮಾಡಿದ್ದು

काशी लिंगेश्वर जात्रा काशी लिंगेश्वर जात्रा लिंगे खाड़ी भी आ समाधान के बहुमान बहुमान के समाधाना हाँ दिला आना गोड़ ओके ना माइक ನಮ್ಮ ಅತನಿಯ ಹೆಸರಾಂತ ಧ್ವನಿವರ್ಧನ ನಮ್ಮ ಶಂಕರ್ ಅತನಿ ಅವರ ಸೌಂಡ್ ಮಾಲಕರಿಗೆ ತುಂಬು ಹೃದಯದ ಧನ್ಯವಾದಗಳು ಅದ್ಭುತವಾದ ಸೌಂಡ್ ಅಂತ ಹೇಳ್ತಾ ಬರ್ಲಿ ಒಂದ್ಸರಿ ಚಪ್ಪಳೆ ಓನ್ಲಿ ನಮ್ಮ ಜಾಸ್ತಿ ಸೌಂಡ್ ಬರಬೇಕು ದಿಸ್ ಲೈನ್ ಇಸ್ ಟೋಟಲಿ ಬಿಸಿ ಚಪ್ಪಳಾ ಹೊಡ್ರಿ ಇಲ್ಲ ಅಂತ ನನ್ನ ಮಾನ ಮರ್ದೆ ಕಳೀತಾರ ನೋಡು ನಿಮಗೆ ಇಷ್ಟ ನನ್ನ ಮಾನ ಮರ್ದೆ ಹೋಗೋದು ಐತನಾ ಹಾ ಮತ್ತೆ ನೋಡು ಅದಕ್ಕೆ ಹೇಳೋದು ಹೆಣ್ಮಕ್ಳಿಗೆ ಹೆಣ್ಮಕ್ಳಿಗೆ ಸಪೋರ್ಟ್ ಆಗಿರಬೇಕು ಯಾವದೇ ಕಾರಣ ಯಾರಿ ಸಪೋರ್ಟ್ ಆಕರೆಲ್ಲ ಗೊತ್ತಿಲ್ಲ ಆದ್ರೆ ದೋಸ್ತಿ ಸರ್ಕಾರಕ್ಕೆ ಯಾವತ್ತು دوستಗಳ ಸಪೋರ್ಟ್ ಇರೋದು ಒಂದ ಯಾವದೇ ಒಂದು ಹುಡುಗಿ ಸ್ಮಾರ್ಟ್ ಆಗಿರೋದು ಹುಡುಗಿ ಸೈಡ್ ಗೆ ನಿನ್ಗೆ ಯಾವ ಲೆಕ್ಕನೇ ಇಲ್ಲ ಹೋಗ್ಬಿಡ್ತಾರ ಕರ್ಕೊಂಡು ಯಾವ ದೋಸ್ತಿ ಇರಂಗಿಲ್ಲ ಅಲ್ಲಿ ಬಾ ಮಾತಾಡಬೇಡ ಮೊದಲ wholesale ಮಂದಿ ಓಯ್ ನಾನು ಪಕ್ಕಾ ಬಿಜಾಂಬುರ್ ಹುಡ್ಗಿಯಮ್ಮ ದಾಂಡಿ ಕೆತ್ತಿರಲಾ ಧಾಳಿಕೆ ಇದ್ದಿಲ್ಲ ಹುಡುಗುರ್ಗೆ ನಾ ಗದಾ ಯುದ್ಧ ಕೇಳಿನ್ ಹಾ ಗದಾಯುದ್ಧ ಕೇಳಿ ಅನ್ನ ಇಲ್ಲಾ ತಿಳ್ಕೊಂಡು ಬಂದಿ ಊರಾಗ ಮಾತಾಡಿ ಏ ಏ ಏನ ಸೌಂಡ ಓಯ್ ಆದ್ರ ಭಾಳ ಬರ್ದು ಬಾಯ ಕಡೆ ಓಕೆ ಧನ್ಯವಾದಗಳನ್ನ ಹೇಳ್ತಾ ಈಗ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ ಉತ್ತರ ಕರ್ನಾಟಕದಲ್ಲಿ ತಮ್ಮದೇ ಆದಂತರಿಸಿಕೊಟ್ಟಿರ್ತಕ್ಕಂಥ ಪರ್ಸು ಕೋಲು ಕೇಳೋಣ ಅದು ವಿಶೇಷವಾದಂತಹ ಜಾನಪದ ಗೀತೆಗೆ ಧ್ವನಿ ಆಗೋಣ ಅಂತ ಹೇಳ್ತಾ ಅದು ವಿಶೇಷವಾದಂತ ಜಾನಪದ ಗೀತೆನ ತೆಗೆಕೊಂಡು ಬರ್ತಾ ಇದ್ವಿ ಹಾಗೆ ಓಕೆ ಅವರ ಗಂಟೆ ಮೂಡಿ ಬಂದಿರತಕ್ಕಂಥ ಮತ್ತೆ ಟ್ರೆಂಡಿಂಗ್ ನಲ್ಲಿ ಬಂದಿರತಕ್ಕಂತ ಬಾಜೂರ ಕೇಳತ್ತಿ ಓಕೆ ಒಂದು ವಿಶೇಷವಾದ ಜಾನಪದ ಗೀತೆಗೆ ಧ್ವನಿ ಆಗೋಣ ಅಂತ ಹೇಳ್ತಾ ನಮಸ್ಕಾರ ಎಲ್ಲರಿಗೂ ಶ್ರೀ ಲಕ್ಷ್ಮೀ ದೇವಿ ಹಾಗೂ ಶ್ರೀ ಮಾರುತೇಶ್ವರ ಮತ್ತು ಹೊಳೆ ಬಸವೇಶ್ವರ ಕಾರ್ತಿಕೋತ್ಸವ ನಿಮಿತ್ತವಾಗಿ ಅಪ್ಪಾಜಿ ಮಲೋಡಿಸೋದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಂತ ಎಲ್ಲ ಹಿರಿಯರಿಗೂ ಕಮಿಟಿಯವರಿಗೂ ನೆರೆಹೊರೆ ಗ್ರಾಮದಿಂದ ಆಗಮಿಸಿದಂತ ಎಲ್ಲ ಗೆಳೆಯರ ಬಳಗಕ್ಕೂ ಹೃದಯ ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಕೇಳಿ ಬಾಜೂರನ ಗೆಳತಿ ಬಾಳ ನೆನಪಿಗೆ ಬರುತ್ತೆ